ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಮಗೆ ಎಲ್ಲರಿಗೂ ಗೃಹಿಣಿಯರಿಗೂ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದು. ಕಾಫಿ ಸೋಸೋ ಅಂತಹ ಜಾಲರವನ್ನು ನಾವು ಎಷ್ಟೇ ತೊಳೆದ್ರೂ ಹೆಡ್ಜ್ಗಳಲ್ಲಿ ಮತ್ತು ಹಾಗೆ ಉಳ್ಕೊಂಬಿಡುತ್ತೆ ಗಲೀಜು ಅನ್ನೋದು. ಸೊ ಆ ಗಲೀಜು ಇರೋದ್ರಿಂದ ಫಂಗಸ್ ಅನ್ನೋದು ಜಾಸ್ತಿ ಉಂಟಾಗುತ್ತೆ. ಅತಿ ಸುಲಭವಾಗಿ ನಾವು ಯಾವ ರೀತಿ ಕ್ಲೀನ್ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಎರಡು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀರನ್ನು ಕಾಯಿಸ್ಕೊಬೇಕಾಗುತ್ತೆ. ಸೊ ಇದು ಹಾಕಿದ ನಂತರ ನಾವು ಕಾಫಿ ಸೋಸೋ ಜಾಲರವನ್ನು ಇಟ್ಟು ನೋಡ್ಕೊಳ್ಬೇಕು, ಅದು ಮುಳುಗುತ್ತಾ ಅನ್ನೋಷ್ಟು ನೀರನ್ನು ಹಾಕ್ಕೊಂಡು ಆರ್ಪಿಕ್ಕನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀರು ಹಾಕಿದ ನಂತರ ಎರಡು ಟೀ ಸ್ಪೂನ್ ಆಗೋಷ್ಟು ಆರ್ಪಿಕ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಿದ ನಂತರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆಗಿದ ನಂತರ ಕಲ್ಲುಪ್ಪನ್ನು ಅಡುಗೆಗೆ ಬಳಸ್ತೀವಲ್ವ, ಆ ಕಲ್ಲುಪ್ಪನ್ನು ಒಂದು ಸ್ವಲ್ಪ ಹಾಕಿ, ಹಾಗೆಯೇ ಅಡುಗೆ ಸೋಡಾ ಒಂದು ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾವನ್ನು ಹಾಕಿ ಸ್ಟೌವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನಿಂಬೆಹಣ್ಣು ಹೋಳನ್ನು, ಅರ್ಧ ನಿಂಬೆಹಣ್ಣು ಹೋಳನ್ನು ಕಟ್ ಮಾಡಿ ಅದರ ರಸವನ್ನು ಸಹ ಹಾಕ್ಕೊಳ್ಳೋಣ. ಸೊ ನಿಮಗೆ ಬಳಸದೇ ಇರೋಂತಹ ಯಾವುದಾದ್ರೂ ಕೆಟ್ಟೋಗಿರೋಂತಹ ನಿಂಬೆಹಣ್ಣಿದ್ರೂ ಸಹ ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟೌವನ್ನು ಮೀಡಿಯಮಲ್ಲಿ ಇಟ್ಬಿಟ್ಟು ಕಾಫಿ ಸೋಸೋ ಜಾಲರವನ್ನು ಇಟ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ ನೀರಲ್ಲಿ. ನೀರಲ್ಲಿ ಕುದಿಸೋದ್ರಿಂದ ಅದರಲ್ಲಿರೋಂತಹ ಗಲೀಜು ಮತ್ತು ಎಡ್ಜ್ಗಳಲ್ಲಿರೋಂತಹ ಹಳೆಯ ಕರೆಗಳೆಲ್ಲ ರಿಮೂವ್ ಆಗುತ್ತೆ. ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡೆ ನಾವು ಕಾಫಿ ಸೋಸೋ ಜಾಲರವನ್ನು ಈ ರೀತಿ ಕುದಿಸ್ಕೊಳ್ಬೇಕಾಗುತ್ತೆ. ಮಧ್ಯೆ ಮಧ್ಯೆ ಈ ರೀತಿ ಶೇಕ್ ಮಾಡ್ತಾಯಿರ್ರಿ ಕಾಫಿ ಸೋಸೋ ಜಾಲರವನ್ನು. ಸೊ ಈಗ ತೆಗೆದುಕೊಂಡು ನೋಡಿ, ಒಂದು ವೇಸ್ಟ್ ಬ್ರಷ್ ಇರುತ್ತಲ್ವ, ಹಲ್ಲುಜ್ಜೋ ಬ್ರಷ್ಷು, ಆ ಬ್ರಷಿಂದ ಚೆನ್ನಾಗಿ ನೋಡಿ ಎಡ್ಜ್ಗಳಲ್ಲಿ ಮತ್ತು ಎಲ್ಲಿ ಗಲೀಜಿರುತ್ತೋ ಅಲ್ಲೆಲ್ಲ ಈ ರೀತಿ ಪ್ರೆಸ್ ಮಾಡ್ತಾ ನಾವು ಉಜ್ಜುತ್ತಾ ಬಂದ್ರೇ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ಕುದಿಸಿ ಸ್ವಲ್ಪ ನಾನು ಹೊರಗಡೆ ತೆಗೆದು ಈಗ ಬ್ರಷಲ್ಲಿ ಉಜ್ಜುತ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗಲೀಜು ಅನ್ನೋದು ಬಿಡ್ತಾ ಇದೆ. ಆ ಎಡ್ಜ್ಗಳಲ್ಲಿ ನೀವೆಷ್ಟೇ ಚೆನ್ನಾಗಿ ಡೈಲಿ ನೀವು ಉಜ್ಜಿ ತೊಳೆದ್ರೂ ಸಹ ಹಳೆ ಕರೆಗಳು ಉಳ್ದ್ಕೊಂಬಿಟ್ಟಿರುತ್ತೆ. ಸೊ ನೀಟಾಗಿ ನಮಗೆ ಹೊಸ ಕಾಫಿ ಸೋಸೋ ಜಾಲರ ಥರನೇ ಆಗಿಬಿಡುತ್ತೆ. ಆ ಬಿಸಿ ನೀರಲ್ಲಿ ಬ್ರಷನ್ನು ಡಿಪ್ ಮಾಡ್ತಾ ಉಜ್ಕೊಳ್ತಾ ಹೋಗಿ ಈ ರೀತಿ. ನೋಡಿ, ರೌಂಡಿಗೂ ನಾನು ಈಗ ಉಜ್ಕೊಳ್ತಾ ಬರ್ತಾ ಇದ್ದೀನಿ. ಎಷ್ಟು ಬೇಗ ಹಳೆ ಕರೆಗಳನ್ನೋದು ಬಿಡ್ತಾ ಇದೆ.
ನೋಡಿ, ಈಗ ಕ್ಲೀನಾಗಿ ಒಂದು ಐವತ್ತು ಪರ್ಸೆಂಟ್ ಆಗೋಷ್ಟು ಹಳೆ ಕರೆಗಳೆಲ್ಲ ಕಮ್ಮಿ ಆಯಿತು. ಆ ಗಲೀಜು ಅನ್ನೋದು ನೋಡ್ತಾ ಇರ್ಬೋದು ನೀವು, ಎಷ್ಟು ನೀಟಾಗಿ ಬಿಟ್ಟಿದೆ ಅನ್ನೋದು. ಒಂದೊಂದಾಗ ಜಾಸ್ತಿ ಹಳೆ ಕರೆಗಳಾಗ್ಬಿಟ್ಟು ಬಿಡದೇನೆ ಇರುತ್ತಲ್ವ, ಅಲ್ಲಿ ಸ್ವಲ್ಪ ಫೋರ್ಸಾಗಿ ಉಜ್ಕೊಳ್ಳಿ. ನೋಡಿ, ಈಗ ನಾನು ನೀರಲ್ಲಿ ಬಿಸಿ ನೀರಲ್ಲಿ ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಗಲೀಜು ಅನ್ನೋದು ನೀರಲ್ಲಿ ಬಿಟ್ಟಿದೆ ನೀವೇ ನೋಡ್ತಾ ಇರ್ಬೋದು. ಮತ್ತೆ ಇನ್ನು ಸ್ವಲ್ಪ ಎಲ್ಲಿ ಕರೆ ಅನಿಸುತ್ತೋ ಅಲ್ಲಿ ಈ ರೀತಿ ಉಜ್ಕೊಳ್ಳಿ. ಹಾಗೂ ನಿಮಗೆ ಹಳೆ ಕರೆ ಹೋಗಿಲ್ಲ ಅಂದರೆ ಮತ್ತೆ ಒಂದು ಬೌಲ್ಗೆ ಒಂದು ಎರಡೇ ಎರಡು ಡ್ರಾಪ್ ಆಗೋಷ್ಟು ಆರ್ಪಿಕನ್ನು ಹಾಕಿ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕಿ ಇನ್ನು ಸ್ವಲ್ಪ ಎಲ್ಲಿ ಹಳೆಯ ಕರೆಗಳು ರಫಾಗಿರುತ್ತೆ, ನಮಗೆ ಉಜ್ಜೋದು ಉಜ್ಜಿದ್ರೂ ಸಹ ಹೋಗ್ತಾ ಇಲ್ಲ ಅಂತ ಇರೋ ಕರೆಗಳಿಗೆ ಅಪ್ಲೈ ಮಾಡಿಕೊಂಡು ನೀವು ಉಜ್ಕೊಳ್ಬೋದು. ಸೊ ಬಿಸಿ ನೀರಲ್ಲೇ ಬಿಟ್ಟರೆ ಓಕೆ, ನಿಮಗೇನು ಮತ್ತೆ ಪೇಸ್ಟ್ ಮಾಡಿ ನೀವು ಉಜ್ಜೋ ಅವಶ್ಯಕತೆ ಇಲ್ಲ. ಜಾಸ್ತಿ ಹಳೇದಾಗಿದೆ ಮತ್ತು ರಫಾಗಿರೋ ಕರೆ ಹೋಗ್ತಾ ಇಲ್ಲ ಅನ್ನೋ ಟೈಮಲ್ಲಿ ಈ ಪೇಸ್ಟನ್ನು ಮಾಡಿಕೊಂಡು ಸ್ವಲ್ಪ ಈ ರೀತಿ ಉಜ್ಕೊಳ್ಳಿ. ಪಾತ್ರೆ ತೊಳೆಯೋ ನಾರಿಂದ ಸ್ವಲ್ಪ ಸೋಪ್ ಹಾಕಿ ಉಜ್ಜಿದ್ರೂ ಸಹ ಹೋಗ್ಬಿಡುತ್ತೆ. ನಮ್ಮನೆಯಲ್ಲಿರೋಂತಹ ಕಾಫಿ ಸೋಸೋ ಜಾಲರ ತುಂಬ ಹಳೆಯದೇ ಆಗ್ಬಿಟ್ಟಿತ್ತು. ತುಂಬ ನಮ್ಮದು ಹಳೆ ಕರೆಗಳನ್ನೋದು ಅದು ಹಾಗೆ ಇದ್ಬಿಟ್ಟಿತ್ತು, ರಿಮೂವ್ ಆಗ್ತಾ ಇರಲಿಲ್ಲ. ಅದರಿಂದ ನಿಮಗೆ ಈ ವಿಡಿಯೋ ತೋರಿಸ್ತಾ ಇದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ನಾನು ಈ ವಿಡಿಯೋ ಮಾಡಿದೆ. ನೋಡಿ, ನೆಕ್ಸ್ಟ್ ಫೈನಲಿ ಸ್ವಲ್ಪ ಅದೇ ನಿಂಬೆಹಣ್ಣು ಉಳ್ದಿರುತ್ತಲ್ವ, ಅದನ್ನು ನಾವು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ನೋಡಿ ಈಗ ಫೈನಲಿ ಚೆನ್ನಾಗಿರೋ ನೀರಲ್ಲಿ ತೊಳೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ನೀವೇ ನೋಡಿ ಲೈವಲ್ಲೇ ನೋಡ್ತಾ ಇದ್ದೀರಲ್ವಾ. ಸೊ ನಿಮಗೆ ಇದು ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತೆ ಯಾವ ರೀತಿ ವಿಡಿಯೋ ಹಾಕಬೇಕು ಅನ್ನೋದು ನನಗೂ ಒಂದು ಮೋಟಿವೇಶನ್ ಬರುತ್ತೆ ಫ್ರೆಂಡ್ಸ್. ಈಗ ಫೈನಲಿ ನೋಡಿ ಕ್ಲೀನ್ ಆಯಿತು. ಒಂದು ಒಣ ಬಟ್ಟೆಯಿಂದ ಒರೆಸಿ ಇಟ್ಕೊಂಡ್ರೆ ಸೇಮ್ ಹೊಸ ಕಾಫಿ ಸೋಸೋ ಜಾಲರ ಥರನೇ ನಮಗೆ ಕಾಣುತ್ತೆ. ನೋಡ್ತಾ ಇರ್ಬೋದು ನೀವು, ನೀಟಾಗಿ ಹೋಯಿತು. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಹೋಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈ ಕಾಫಿ ಸೋಸೋ ಜಾಲರಗಳಲ್ಲಾಗಿರ್ಬೋದು, ಮಿಕ್ಸಿಗಳಲ್ಲಾಗಿರ್ಬೋದು, ಜಾಸ್ತಿ ಹಳೆ ಕರೆಗಳಿದ್ದು ಅದರಲ್ಲೇ ನಮಗೆ ಜಾಸ್ತಿ ಫಂಗಸ್ ಅನ್ನೋದು ಬರೋದು. ಈ ರೀತಿ ಒಮ್ಮೆ ಆದರೂ ಒಂದೊಂದು ತಿಂಗಳಿಗೊಂದು ಸಲ ಈ ರೀತಿ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ನೋಡೋದಕ್ಕೆ ಚೆನ್ನಾಗೂ ಕಾಣಿಸುತ್ತೆ, ಹಾಗೆಯೇ ಹೊಸ ಥರನೂ ಇರುತ್ತೆ ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಸಾಮಾನುಗಳು.
ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.